ಇತ್ತೀಚೆಗಷ್ಟೇ ರಿಯಲ್ ಸ್ಟಾರ್ ಉಪೇಂದ್ರರವರ ಫ್ಯಾನ್ಸ್ಗಳು ಕಿರಿಕ್ ಸ್ಯಾಂಪಲ್ ನ ಉಪ್ಪಿ ಅವರ ಹತ್ರನೇ ಬಿಡುಗಡೆ ಮಾಡಿಸಿದ್ರು. Kirik Party ಚಿತ್ರದ ನಿರ್ದೇಶಕ ರಿಷಬ್ ಶೆಟ್ಟಿ ಮತ್ತು ನಟ ರಕ್ಷಿತ್ ಶೆಟ್ಟಿ ಅವರು ಚಿಕ್ಕಂದಿನಿಂದಲೂ ಉಪ್ಪಿರವರ ಅಪ್ಪಟ ಅಭಿಮಾನಿಗಳು. ಇವರು ಮಾಡಿರೋ ಕಿರಿಕು ಒಂದ ಎರಡ. ಕಾಲೇಜ್ ಡೇಸ್ ನಲ್ಲಿ ನಾರ್ತ್ ಇಂಡಿಯನ್ ಫ್ರೆಂಡ್ಸ್ ಗಳನ್ನ ಒಂದು ರೂಮ್ ಅಲ್ಲಿ ಕೂಡಾಕಿ ಎ ಫಿಲಂ ನ ಬಲವಂತವಾಗಿ ತೋರಿಸಿದ್ರಂತೆ. ಇದಾದ ನಂತರ ಆ ಫ್ರೆಂಡ್ಸ್ ಗಳೇ ಉಪ್ಪಿರವರ ಫಿಲ್ಮ್ ನ ತಾವಾಗಿಯೇ ನೋಡೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಇವರು ಮಾಡಿದ ಕಿರಿಕ್ಗಳನ್ನ ಕೇಳಿ ಉಪೇಂದ್ರರವರು ಕಾಲೇಜ್ಗೆ ಮತ್ತೆ ಮರಳಬೇಕು ಅಂತ ಅನಿಸ್ತಿದೆ ಅಂತ ಹೇಳಿದ್ರು. ಹಾಗೆ ರಕ್ಷಿತ್ ಮತ್ತು ರಿಷಬ್ ರಲ್ಲಿ ನಿರ್ದೇಶಕ ಹಾಗೂ ಕಲಾವಿದರು ಇಬ್ಬರು ಇದ್ದಾರೆ. Kirik Party ಚಿತ್ರ ಗೆಲ್ಲಲಿ, ಚಿತ್ರತಂಡಕ್ಕೆ ಒಳ್ಳೆಯದಾಗ್ಲಿ ಅಂತ ವಿಶ್ ಮಾಡಿದ್ರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಟು Namma K F I, that is ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿ.